ಕುಟುಂಬಕ್ಕೆ ಇವ್ರೇನು ನಾನು ಇವತ್ತು ನೋಡ್ತಾ ಇದ್ರ ಇವ್ರು ಸಪೋರ್ಟ್ ಮಾಡಕತ್ತಾರ ಅಂತೇಳಿ ನಮಗ್ ಮೇಲ್ನೋಟಕ್ಕ ಎದ್ದು ಕಾಣಕತ್ತೈತಿ.
ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ.
ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಪ್ರತಿಭಟನೆಯ ಕಾರಣ ಏನಪ್ಪಾ ಅಂದ್ರ, ಮೊನ್ನೆ ನಡೆದಂತ ಏನು ಮಾನ್ಯಳ ಮರ್ಯಾದೆ ಗೇಡು ಹತ್ಯೆ, ಈ ಆ ಹತ್ಯೆ ಇಡೀ ದೇಶವೇ ತಲೆ ತಗ್ಗಿಸುವಂತ ಒಂದು ಮಾನಹೀನ ಕೃತ್ಯವಾಗಿದೆ.
ಇವ್ರದ್ದು ಚಿಕಿತ್ಸೆ ಆಗಿಲ್ಲ. ನಿನ್ನೆ ಅದ್ ಮಾಡಾತಿದ್ರು, ಹೊಳ್ಳಿ ಅವ್ರ ತಾಯಿಯವ್ರು ನೋಡಿದ್ರಲ್ಲ, ನೋಡಿದ ಗುಟ್ಲೆ ಅಂತಂದು ಫೋನ್.
ಈ ಒಂದು ಘಟನೆಯಲ್ಲಿ ಮಾನ್ಯಳ ಅಂತ್ಯ ಸಂಸ್ಕಾರದಲ್ಲಿ ಇಪ್ಪತ್ತನೇ ತಾರೀಕಿಗೆ ಮಾನ್ಯಳು ತೀರ್ಕೊಂಡ್ರು. ಇಪ್ಪತ್ತೊಂದನೇ ತಾರೀಕಿಗೆ ಮಧ್ಯಾಹ್ನ ಎರಡು ಮೂರು ಗಂಟೆವರೆಗೂ ಶವ ಸಂಸ್ಕಾರದಲ್ಲಿ ಪಿಡಿಒ ಬೆಳಗಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಶವ ಸಂಸ್ಕಾರ ಕಟ್ಟಿಗೆ ಮಾಡುವ ಒಂದು ಕೆಲಸ ಕಾರ್ಯದಲ್ಲಿ ನಿಮ್ಮ ಸಿಬ್ಬಂದಿಗಳನ್ನು ಕಳಿಸಬೇಕು ಅಂತೇಳಿ ಅಲ್ಲಿ ಇರ್ತಕ್ಕಂತ ಪೊಲೀಸ್ ಸಿಬ್ಬಂದಿಗಳು ಫೋನ್ ಮಾಡಿದಾಗ ಆ ಏನು ಗ್ರಾಮ ಪಂಚಾಯತಿ ಬೆಳಗಲಿ ಅಭಿವೃದ್ಧಿ ಅಧಿಕಾರಿ ನಿಮ್ಮ ಪೊಲೀಸ್ ಠಾಣ್ ಇನ್ಸ್ಪೆಕ್ಟರ್ ಅವರ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಅನ್ನ ಕೊಡಿಸ್ರಿ, ಅವಾಗ ನಾನು ಸಿಬ್ಬಂದಿಯನ್ನ ಕಳಿಸ್ತೇನೆ ಅಂತ ಅಲ್ಲಿ ಸಿಬ್ಬಂದಿಯವರಿಗೆ, ಪೊಲೀಸ್ ಸಿಬ್ಬಂದಿ ಅವ್ರಿಗೆ ಹೇಳ್ತಾರೆ. ಪೊಲೀಸ್ ಅವರು ಅವಾಗ ಇಲ್ಲೇ ಮೇಲಾಧಿಕಾರಿಗೆ ಹೇಳಿದ್ಮೇಲೆ ಇಲ್ಲೇ ಇರ್ತಕ್ಕಂತ ಏನು ಯುವ ಸಾಹೇಬರು ಹೊಸಮನೆ ಅವ್ರಿಗೆ ಹೇಳಿದಾಗ ಹೊಸಮನೆ ಅವರು ಅವ್ರಿಗೆ ಹೇಳ್ತಾರ. ಮೇಲಾಧಿಕಾರಿಗಳು ಹೇಳಿದಾಗ ಅವಾಗ ಅಲ್ಲಿ ಪಾಲ್ಗೊಳ್ತಾನ, ಅವಾಗ ಕೆಲಸ ಕರ್ತವ್ಯದೊಳಗ ಪಾಲ್ಗೊಳ್ತಾನ. ಹಾಗಾಗಿ ಮತ್ತೆ ಮೂರು ದಿವಸ ಆದ್ರೂ ಕೂಡ ಈ ಯುವ ಸಾಹೇಬರು ಕೂಡ ಬಂದಿಲ್ಲ. ಜಿಲ್ಲಾಧಿಕಾರಿಗಳು ಬಂದಾಗ ಯುವ ಸಾಹೇಬರು ಬಂದಾರ. ಈ ಇಂತ ಇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿ ಮೇಲೆ ನೀವು ಕ್ರಮ ವಹಿಸ್ಬೇಕಂತೇಳಿ ಸತತ ಮೂರು ದಿವಸದಿಂದ ಹೇಳಿದ್ದೇವೆ ಇವರಿಗೆ. ಇವ್ರು ಇನ್ನೂವರೆಗೆ ಕ್ರಮ ಕೈಗೊಂಡಿಲ್ಲ. ಮಾಧ್ಯಮದಲ್ಲಿ ಹರಿದಾಡಿದೆ, ಎಲ್ಲ ಶಾಸಕರುಗಳಿಗೂ ಹೇಳಿದ್ದೇವೆ, ಎಲ್ಲ ಅಧಿಕಾರಿಗಳಿಗೂ ಹೇಳಿದ್ದೇವೆ, ಎಲ್ಲ ಜನಪ್ರತಿನಿಧಿಗಳಿಗೂ ಹೇಳಿದ್ದೇವೆ. ಇಲ್ಲಿ ಬಂದು ಅವ್ರ ಮುಂದೆ ಲಬ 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 ಹೋಗ್ಕೊಂತ ಇದ್ದೇವೆ, ಏನು ಮಾಡಕತ್ತಿಲ್ಲ. ಸಿ ಅವರಿಗೆ ಹೇಳಿ ಫೋನ್ ಕೊಟ್ಟಿದ್ರು, ನನಗೆ ಗುರ್ತೇ ಇಲ್ಲ ಅಂತ ಹೇಳ್ತಾರೆ. ವಿಷಯ ಅವ ಏನ್ ಮಾಡ್ಯಾನ ಅಂತ ಹೇಳ್ತಾರೆ, ನನಗೆ ಯಾರು ಹೇಳೇ ಇಲ್ಲ ಅಂತಾರ. ಇದು ಎಂತ ದುರ್ಘಟನೆ! ಒಬ್ಬ ಪಿ ಡಿ ಒಲಿಂದ ಹಿಡ್ಕೊಂಡು ಜಿಲ್ಲಾಧಿಕಾರಿಗಳು ಕೂಡ ಇಂಥ ಮಾನ ಮರ್ಯಾದೆ ಹತ್ಯೆಗೆ ಹೋಗಂದ ಏನು ಅಂತ ಗರ್ಭಿಣಿ ಇರ್ತಕ್ಕಂತ ಒಂದು ಮಹಿಳೆಯನ್ನ ಕೊಚ್ಚಿ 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 ಕೊಲೆ ಮಾಡಿದ್ದೀನಿ. ಇವತ್ತು ದೇಶದಲ್ಲಿ ಇರ್ತಕ್ಕಂತ ಪ್ರತಿಯೊಬ್ಬ ಪ್ರಜೆಯನ್ನು ಕೂಡ ಕಣ್ಣೀರ ಹಾಕಿದ್ದಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂತ ಗ್ರಾಮದ ವಾಲಿಕಾರರಿಂದ ಹಿಡ್ಕೊಂಡು ಜಿಲ್ಲಾಧಿಕಾರಿಗೆ ಅಗ್ದಿ ಕೂ ಕ್ರೂರಿ ಕ್ರೂರಿ ಹೃದಯದ ಮನುಷ್ಯನ ಉಳ್ಳವರಿದ್ದಾರ ಅಧಿಕಾರಿಗಳು ಎಲ್ಲರೂ. ಸೋಷಿಯಲ್ ವೆಲ್ಫೇರ್ ಆಫೀಸರ್ ಚಿಲ್ಡ್ರನ್ ಭ್ರೂಣ ಹತ್ಯೆ ಆಗಿದೆ. ಸಿ ಡಿ ಪಿ ಜಿಲ್ಲಾ ಡಿ ಡಿ ಪಿ I ಜಂಟಿ ನಿರ್ದೇಶಕರು ಎಲ್ಲ ಹೋರಾಟಗಾರರು ರಾಜ್ಯದಿಂದ ಎಲ್ಲರೂ ಫೋನ್ ಹಚ್ಚಿದ್ರೆ ಘಟನೆ ಕೇಳಿದ್ರ ದಲಿತರಿಗೆ ಏನಾರ ಅನ್ಯಾಯ ಇದ್ರ ಸಮಾಜ ಕಲ್ಯಾಣ ಇಲಾಖೆಗೆ ಫೋನ್ ಹಚ್ತಾರ. ಒಬ್ರು ಫೋನ್ ಎಬ್ಸಂಗಿಲ್ಲ ಅಂತೇಳಿ ಮಾಧ್ಯಮದ ಮುಂದೆ ಹೇಳ್ತಾರ ಅವ್ರು. ಮಾಧ್ಯಮದ ಮುಂದೆ ಹೇಳಿ ತಾವ ಒಪ್ಕೊಂಡಿದಾರ. ಅವ್ರ ಮೇಲೆ ಕ್ರಮ ತಗೊಳ್ರಿ ಅಂತೇಳಿ ಜಿಲ್ಲಾಧಿಕಾರಿಗೆ ಹೇಳಿದ್ವಿ. ಮಜ್ಜಿಗೆ ಸಾಹೇಬ್ರು, ನಮ್ಮ ಗ್ರಾಮೀಣ ಮಜ್ಜಿಗೆ ಸಾಹೇಬ್ರು ಅವರು ನಿಂತು ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ಸ್ಮಶಾನ ಸಮಸ್ಯೆ ಬಗೆಹರಿಸಿ ಶವ ಸಂಸ್ಕಾರನ ಮಾಡ್ಬೇಕಾಗಿತ್ತು. ಅವರು ಮಾಡ್ಲಿಲ್ಲ. ಅಲ್ಲಿ ಸ್ಥಳೀಯ ಅಧಿಕಾರಿಗಳು ಸ್ಪಂದನೆ ಮಾಡ್ಲಿಲ್ಲ. ಗ್ರಾಮದವರು ಯಾರು ಅದಕ್ಕೆ ಬಂದಿಲ್ಲ. ಏನ್ ಮಾಡೋಣ್ರಿ, ಅಲ್ಲಿರ್ತಕ್ಕಂಥ ತಲಾಟಿನೂ ಕೂಡ ಬಂದಿಲ್ಲ. ಪೊಲೀಸ್ ಆಯ್ತು, ಹೋರಾಟಗಾರರಾಯ್ತು, ಮಾಧ್ಯಮಗಳಾಯ್ತು. ಇವತ್ತ ಇಡೀ ದೇಶವೇ ಹುಬ್ಬಳ್ಳಿ ನೋಡ್ತಾ ಇದ್ದಾರ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಇವ್ರ ಮೇಲೆ ಮಾನ್ಯ ಕೇಸನ್ನು ತನಿಖೆ ಮಾಡೋದಕ್ಕಿಂತ ಮೊದಲ ಇವ್ರನ್ನ ತನಿಖೆ ಮಾಡಬೇಕು. ಇವರು ಈ ಹತ್ಯೆದ ಹತ್ಯೆದ ಮಾನ್ಯಳ ಹತ್ಯೆದ ಪರವಾಗಿದ್ದಾರೋ, ನೊಂದವ್ರ ಪರವಾಗಿದ್ದಾರೋ, ಏನು ಹಲ್ಲೆ ಮಾಡ್ತಕ್ಕಂತ ಈ ಪಾಟೀಲ್ ಕುಟುಂಬಕ್ಕೆ ಇವ್ರೇನು ನಾನು ಇವತ್ತು ನೋಡ್ತಾ ಇದ್ರೆ ಇವ್ರು ಸಪೋರ್ಟ್ ಮಾಡಕತ್ತಾರ ಅಂತೇಳಿ ನಮಗ್ ಮೇಲ್ನೋಟಕ್ಕ ಎದ್ದು ಕಾಣಕತ್ತೈತಿ. ಆ ಹಾಗಾಗಿ ಇದನ್ನ ಕೂಡಲೇ ನೋಡಿ, ಅಲ್ಲೇ ಸರಿಯಾಗಿ ನೊಂದ ಕುಟುಂಬಕ್ಕೆ ಕೂಡ ಪರಿಹಾರ ಇಲ್ಲ. ಇವತ್ತ ಎಲ್ಲಾರು ಬರ್ತಾರ, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಎಲ್ಲರೂ ಬರ್ತಾರ, ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರ. ಅವ್ರವ್ರ ಫಾಲೋವರ್ಸ್ ಬರ್ತಾರ, ಒಳಗ್ ಹೊಕ್ಕಾರ, ನೋಡ್ತಾರ, ಬರ್ತಾರ, ಫೋಟೋ ಹೊಡ್ಸ್ಕೊಂತಾರ, ಮಾಧ್ಯಮದಾಗ ಮಾತಾಡ್ತಾರ, ಹೊಕ್ಕಾರ. ಇವತ್ತು ಪರ್ಮನೆಂಟ್ ಪರಿಹಾರ ಕುಟುಂಬಕ್ಕೆ ಇಲ್ಲ. ಇವತ್ತು ಪರ್ಮನೆಂಟ್ ಅವ್ರಿಗೆ ಏನು ಒಂದು ಅಧಿಕೃತವಾಗಿ ಘೋಷಣೆ ಯಾರು ಮಾಡಕತ್ತಿಲ್ಲ. ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರಿ ಇವತ್ತು ಆರು ದಿವಸ ಆದ್ರು ಬಂದಿಲ್ಲ, ಅವರು ಬಂದಿಲ್ಲ. ಇವತ್ ನಮಗೆ ಏನ್ ಆಗ್ಬಿಟ್ಟೈತೆ ಅಂದ್ರೆ, ಇವತ್ ಮೊನ್ನೆ ಜಿಲ್ಲಾಧಿಕಾರಿ ಐದು ಲಕ್ಷ ಚೆಕ್ ಕೊಟ್ರ ಅಂತ ಹೇಳ್ಬಿಟ್ರು. ಮೂರ್ ದಿವಸ ಅಮೌಂಟ್ ಜಮಾ ಆಗಿಲ್ಲ. ಮೂರ್ ದಿನ ಅವ್ರ ಅಕೌಂಟ್ನಾಗ ದುಡ್ಡಿಲ್ಲ. ಯಾವ ಸಮಸ್ಯೆ ಹೇಳೋನು, ಯಾವ ಸಮಸ್ಯೆ ಬಿಡೋನು? ಇವತ್ತಾರು ದಿವಸದಿಂದ ಆತ ಇಡೀ ನಾವೆಲ್ಲ ಹೋರಾಟ ಮಾಡಕತ್ತು. ಇವರಿಗೆ ಕರುಣೆ ಕಕ್ಕಣತೆ ಐತೆ ಇಲ್ಲ? ಇವರಿಗೆ ಹೆಣ್ಣು ಮಕ್ಕಳು ಹಡದಾರ ಇಲ್ಲ? ಇವರು ಇವರು ತಂದೆ ತಾಯಿ ಸ್ಥಾನದೊಳಗೆ ಅದಾರ ಇಲ್ಲೋ? ಇವರು ಗೌರವದ ಹಿರಿಯ ಸ್ಥಾನದೊಳಗೆ ಅದಾರ ಇಲ್ಲೋ? ಇವರು ವಿದ್ಯಾವಂತರಾಗಿ ಅಧಿಕಾರನ ಹಿಡ್ಕೊಂಡು ಕರ್ತವ್ಯನ ಮಾಡುವಂತಹ ಏನು ವಿದ್ಯಾವಂತರು, ಇವರಿಗೆ ಎಂತ ಮನಸ್ಥಿತಿ ಇದೆ? ಒಬ್ಬ ಅನಕ್ಷರಸ್ಥ ಮನುಷ್ಯನೂ ಕೂಡ ಕಣ್ಣೀರು ಹಾಕ್ತಾ ಇದ್ದಾನ. ಇವತ್ತು ನಮಗೆ ಮೇಲ್ನೋಟಕ್ಕೆ ಇವತ್ತು ಸರ್ಕಾರನು ಕೂಡ ಇವತ್ತ ನಮ್ಮ ಕುಲ ಬಾಂಧವರು ಗೃಹ ಸಚಿವರಿದ್ದಾರ, ಬಾಯ್ ಪಿಟ್ಟಕಂದಿಲ್ಲ. ಎಸ್ ಸಿ ಮಹಾದೇವಪ್ಪನವರು ಇದ್ದಾರ, ಪರ್ಮನೆಂಟ್ ಈ ಕುಟುಂಬಕ್ಕೆ ಹಿಂಗ್ ಘೋಷಣೆ ಮಾಡ್ರಿ, ಈ ಘಟನೆ ಹಿಂಗ್ ಮಾಡ್ರಿ ಅಂತ ಕ್ಲಿಯರ್ ಆಗಿ ಹೇಳಿಲ್ಲ.
ಮಾನ್ಯ ಮುಖ್ಯಮಂತ್ರಿಗಳಂತೆ ಬಾಯ ತೆಗ್ದಿಲ್ಲ, ಬಾಯ್ ಅಂತ ಪಿಟಕ ಅಂದಿಲ್ಲ, ಹುಬ್ಬಳ್ಳಿ ಮಾನ್ಯಳ ಹತ್ಯೆಗೆ ಪಿಟಕ ಅಂದಿಲ್ಲ. ನಾವು ಬರೇ ಬೀದಿಗಿಳಿದು ಹೋರಾಟ ಮಾಡ್ದಾಗೈತಿ, ಪೊಲೀಸರು ಕೂಡ ನಾವು ಹೊಡೆದಾಡ್ದಾಗೈತಿ, ಬರೇ ಪೊಲೀಸರು ನಾವು ಬರೇ ಹೊಡೆದಾಡ್ದಾಗೈತಿ ಇದ್ರಾಗ. ಹಾಗಾಗಿ ನಾವು ನಿಂತಿಗೆಳದಾಕತ್ತೇವಿ ಆರಾಮ. ಅವ್ರ ಎ ಸಿ ರಮ್ಯಾಗ ಕುಂತ ಗೋಡಂಬಿ ದ್ರಾಕ್ಷಿ ತಿನ್ಕೊಂತ ಆರಾಮ ಅದರ. ಉದಾಹರಣೆಗೆ ಈಗ ನಾವು ಫೋನ್ ಹಚ್ಚಿದ್ರ ಸಿ ಅವರು ನನಗ ಗುರ್ತೇ ಇಲ್ಲ ಅಂದ್ಬಿಟ್ರ, ಸತ್ಯ ಬಲ ಅಂದೆ ನಾನು, ಗುರ್ತೇ ಇಲ್ಲ ಅಂದ್ಬಿಟ್ರ ಅವ್ರು. ಈ ವಿಷಯನ ಗುರ್ತಿಲ್ಲಲ್ಲ ಪಿ ಡಿ ಅಂದ್ರ. ಹಂಗಾರೆ ಮೇಲಾಧಿಕಾರಿಗೆ ಇವರು ತಿಳಿಸ್ಬೇಕಲ್ಲ ಸರ್. ಕರ್ತವ್ಯ ನಿರತ ಅಗದಿ ಹಂಡ್ರೆಡ್ ಪರ್ಸೆಂಟ್ ಸಂಗಮೇಶ್ ಸಂಗಮೇಶ್ ರಾಠೋಡ್ ಅಂತಕ್ಕಂಥ ಸಿಬ್ಬಂದಿ ಬೆಳ್ಳ ತನಕನ ಆರೋಪಿಗಳನ್ನ ಹಿಡ್ದಾರ. ಶವ ಸಂಸ್ಕಾರ ಕಟ್ಟಿಗೆ ತಾವ ಹೊಟ್ಟೆ ತಾವ ಮಾಡ ಎಲ್ಲ ಮಾಡ್ಯಾರ. ನಮಗ ಫೋನ್ ಹಚ್ಚಾರ ಮಾಡ್ಯಾರ. ಅವ್ರ ಅಮಾನತಾದ್ರ ಅವ್ರ ಅಮಾನತಾದ್ರ ಇವ್ರು ಎದಕ್ಕೂ ಬಂದಿಲ್ಲ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಖರ್ಚು ಮಾಡಾಕ ರೊಕ್ಕ ಐತಿ, ಅವ್ರು ಬಂದಿಲ್ಲ. ಜಿಲ್ಲಾಧಿಕಾರಿಯವರು ಶವ ಸಂಸ್ಕಾರದೊಳಗೆ ಬಂದಿಲ್ಲ. ಯಾವಾಗ ಬಂದ್ರು? ಹೋರಾಟ ಮಾಡಿದ್ವಿ, ಜನಪ್ರತಿನಿಧಿಗಳು ಬರಾಕತ್ತಿಲ್ಲ, ಅಧಿಕಾರಿಗಳು ಬರಾಕತ್ತಿಲ್ಲ, ಇವ್ರ ಕರ್ತವ್ಯ ಇಂಥವದವ, ಆ ಕರ್ತವ್ಯ ಪಾಲನೆ ಮಾಡಕತ್ತಿಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ನಾವು ಅಳಲನ್ನು ತೋಡ್ಕೊಂಡಾಗ ಮಾಧ್ಯಮದವರು ವಿಸ್ತರಿಸಿದಾಗ ಅದನ್ನು ನೋಡಿ ಅವಾಗ ಬರ್ತಾರ. ಡಿ ಸಿ ಅವ್ರು ಬಂದ್ರ ಅವ್ರು ಕೂಡ ಬರೋರು ಬರ್ತಾರ, ತಹಸೀಲ್ದಾರ್ ಅವ್ರು ಬಂದ್ರ ಅವ್ರು ಕೂಡ ಬರ್ತಾರ, ಎಂ ಎಲ್ ಬಂದ್ರ ಅವ್ರು ಫಾಲೋವರ್ಸ್ ಬರ್ತಾರ. ಸರ್, ಆ ಕುಟುಂಬ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. ಮತ್ತೆ ಈಗಾಗಲೇ ಡಿಸ್ಚಾರ್ಜ್ ಮಾಡಕತ್ತಾರ. ಅದನ್ನ ಡಿಸ್ಚಾರ್ಜ್ ಮಾಡಿದ್ರೆ ಬಿಲ್ ಕಟ್ಟೋರು ಯಾರು? ಮೊನ್ನೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ಐದು ಲಕ್ಷ ರೂಪಾಯಿ ಪರಿಹಾರ ಕುಟುಂಬಕ್ಕೆ, ಚಿಕಿತ್ಸೆ ವ್ಯವಸ್ಥೆ ನಾವು ಜಿಲ್ಲಾ ಆಡಳಿತ ಭರಿಸ್ತೇವೆ. ನಿನ್ನೆನೆ ಡಿಸ್ಚಾರ್ಜ್ ಮಾಡಿಟ್ರ ದುಡ್ಡು ಕಟ್ಟೋರಿಲ್ಲ, ಯಾರು ಕೇಳಬೇಕು? ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಂದಿಲ್ಲ. ಅಯ್ಯ ಮತ್ತೆ ಕರ್ತವ್ಯ ಲೋಪ ಸಿಗದವಂತ ಪಿ ಡಿ ಒಬ್ಬ ಸಣ್ಣ ಅಧಿಕಾರಿನ ಪಿ ಡಿ ಒಗೆ ಮಧ್ಯಾಹ್ನದ ಇಲ್ಲಿ ಮಟನು ನಾವು ಹೋರಾಟ ಮಾಡಿದ್ರ ಈಗ ಕೂಗು ಕೇಳಕತ್ತಿಲ್ಲಪ್ಪ ಅಂತಂದ್ರ ತಮ್ಮ ಮಾಧ್ಯಮದ ಮುಂದೆ ಹೇಳ್ತೇವೆ, ನಾವು ಇನ್ನ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡಿದೇವೆ, ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಕಾನೂನು ಬಾಹಿರವಾಗಿ ನಾವು ಹೋರಾಟ ಮಾಡ್ತೇವೆ. ನಾವು ಇಲ್ಲಿರ್ತಕ್ಕಂಥ ಪೊಲೀಸ್ ಹಿರಿಯ ಅಧಿಕಾರಿಗಳನ್ನ ಕೈ ಮುಗಿದು ಹೇಳ್ತೇನೆ, ನಾವು ಉದ್ದೇಶಪೂರ್ವಕವಾಗಿ ಮಾಡಕತ್ತಿಲ್ಲ, ಉದ್ದೇಶಪೂರ್ವಕವಾಗಿ ಮಾಡಕತ್ತಿಲ್ಲ, ನಮ್ಗೆ ನ್ಯಾಯ ಸಿಗ್ಲಾರ್ಕ ಮಾಡಕತ್ತೇವಿ. ನಾವು ಒಂದು ಬೀದಿಗೆ ಹೋಗ್ತೇವಿ, ಇಲ್ಲಪ್ಪ ಅಂದ್ರೆ ನಮ್ಮನ್ನ ನೀವು ಬಿಡ್ಲಿಲ್ಲಪ್ಪ ಅಂದ್ರೆ ನಾವು ಇಲ್ಲೇ ಏನಾರ ಮಾಡ್ಕೊಂಡು ನ್ಯಾಯ ಸಿಗಲಿಲ್ಲಪ್ಪ ಅಂದ್ರೆ ಇಲ್ಲೇ ಏನಾರ ಮಾಡ್ಕೊಂಡು ಸಾಯ್ತೇವಂತ ಈ ಮೂಲಕ ಮಾಧ್ಯಮದವರಿಗೆ ಈ ಎಲ್ಲ ಅಧಿಕಾರಿಗಳಿಗೆ ಇದನ್ನ ಮನ ಮುಟ್ಟುವಂಗ ಪ್ರಸ್ತಾಪ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಹೋರಾಟಗಾರರ ಪರವಾಗಿ ಇದನ್ನ ಒತ್ತಾಯಿಸ್ತಾ ಇದ್ದೇನೆ ಅಧಿಕಾರಿಗಳಿಗೆ. ಜೈ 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 ಭೀಮ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ Nation News. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.